ಪೊನ್ನಂಪೇಟೆಯ ಕಗ್ಗಟ್ಟುನಾಡು ಹಿರಿಯ ನಾಗರಿಕ ವೇದಿಕೆ ವತಿಯಿಂದ ಕರ್ನಾಟಕ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪೊನ್ನಂಪೇಟೆ ಇಗ್ಗುತಪ್ಪ ಸಹಕಾರ ಬ್ಯಾಂಕ್ ಸಭಾಂಗಣದಲ್ಲಿ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜಿಮ್ಮಿ ಅಣ್ಣಯ್ಯ, ಪ್ರಶಸ್ತಿಯನ್ನು ಕಗ್ಗಟ್ಟುನಾಡು ಹಿರಿಯ ನಾಗರಿಕ ವೇದಿಕೆಯ ಸದಸ್ಯರಿಗೆ ಹಾಗೂ ಕೊಡವ ಸಮುದಾಯಕ್ಕೆ ಅರ್ಪಿಸುವುದಾಗಿ ಹೇಳಿದರು.
ಬಲ್ಯ ಪೆರತ್ತು ಕೆಲಸ ಮಾಡೋಣ ವ್ಯಕ್ತಿ ನಾಕಾಪ್ಲೆ ನಾಕಾಪ್ಲೆ ಇನ್ನು ದಾರಿ ನಾಡ ಬಗ್ಗೆ ಸರ್ಕಾರಕ್ಕೆ ನಡ ಕದತನ ಮಾಹಿತಿ ಕೊಡ್ಪಂಜಿ ಇವರು ಪುರಸ್ ಇವರು ಅವಾರ್ಡ್ ಬಾತು ಅನ್ನೋದು ಇಂದೂ నాకు ಗೊತ್ತಿಲ್ಲ. ಆ ಪುಣ್ಯಾತ್ಮಗೆ, ಆ ಗೊತ್ತಿಲ್ಲದವ್ರ ಪುಣ್ಯಾತ್ಮಗೆ ನಾಡ ತುಂಬ ದುಂಬನ ವಂದನೆ ಅನ್ನೋಕೆ ಇಷ್ಟಪಡ್ವಿ. ಇರುವತ್ತೆಂಟು ಕಾಲ ನಟಿನ ನಾಡ ಬಗ್ಗೆ ಆರ್ಟಿಕಲ್ ಆಗಿ ಬರ್ದಿ. ಪರ್ಹ್ಯಾಪ್ಸ್ ಈ ಆರ್ಟಿಕಲು ಅದು ವಿಧಾನಸೌಧ ಬರ್ಡೇ ಉಳ್ಳದು ನನ್ನ ಆಫೀಸು ಅಲ್ಲಿಗೆ ಮುಟ್ಟು ತಿಕ್ಕನು ಐಗಳು ಕೂಡ ಮಾಹಿತಿ ಪೋಯ್ ತಿಕ್ಕನು ಅದಕ್ಕೂ ನಾ ಅವಾರ್ಡ್ ಬಂದು ಏನು ಜ್ಞಾನ ಮಾಡೀವಿ. ಸೊ ಎನ್ನಾಡು ಎಲ್ಲರಿಗೂ നല്ല ಕೆಲಸ ಮಾಡು, ಎಲ್ಲರಿಗೂ ಅವಾರ್ಡ್ ಬಂದು. ಬಟ್ ಎಲ್ಲ ಜನರು ಕೆಲಸ ಸುಮಾರು ಜನ ಉಂಟು ನನ್ನ ಸೊಸೈಟಿಲಿ, ಹತ್ತು ಜನ ತಟ್ಟು ನನ್ನ ಕೆಲಸ ಮಾಡಬೇಕುಂಟು. ಬಟ್ ಎಲ್ಲರಿಗೂ ಯಾವಾರ್ಡ್ ಕೊಟ್ಟುಳ ಎಲ್ಲೆಲ್ಲೋ ಆರೋಪಕ್ಕೆ ನನ್ನ ನನ್ನ ಸೆಲೆಕ್ಟ್ ಮಾಡ್ತಾ ಆತು ನಾಕ ನಡ ಹಣೆ ಬರಲ್ಲ ಅದೃಷ್ಟದ ಉಳಿತಿತ್ತು ಕಂಬ ನಾ ಕಟ್ಟಿದ್ದು. ಅದಂಗೆ ಇದೆಲ್ಲರ ಪ್ರಯತ್ನ ಕಟ್ಟಿದವರು ಸನ್ಮಾನ ஒரு ಪ್ರಶಸ್ತಿ ನಾನು ಜ್ಞಾನ ಮಾಡಿ. ಈ ಪ್ರಶಸ್ತಿನ ಆದ್ಯವಾಯಿತು ನಾಡ ಕಗ್ಗಟ್ಟು ನಾಡು ಹಿರಿಯ ನಾಗರಿಕ ವೇದಿಕೆ ಸದಸ್ಯಕ್ಕೆ ಎಲ್ಲರಿಗೂ ಅರ್ಪಣೆ ಮಾಡಿ ನೋಡ. ಅನ್ನನೇ ಅನ್ನನೇ ಕೊಡಗಲು ಎರಡು ಕೊಡೋಕೆ ಆಯ್ತು, ஒரு ಕೊಡವನಾಯ್ತು ಒಬ್ಬಗೆ ಕಟ್ಟಿ ಬರೀ ಸಂಗತಿ. ಮೂರ್ನಾಲ್ಕು ಅದು ಕಂಪ್ಲೇಂಟ್ ಉಂಟು, ஒரு ಪಬ್ಲಿಕ್ ಗ್ರೀವೆನ್ಸ್ ಉಂಟು, ಒಬ್ಬಗೆ ಕೊಡ್ತೀವಿ ಉಂಟು. ಇದು ನಾಲ್ಕು ಅಂದರೆ ಕಟ್ಟಿ నాకు ಗೊತ್ತಿಲ್ಲ, ಯಾಕೆ ನಾ ಕಟ್ಟಿಸಿ ಅದು ಮತ್ತೆ ಈ ಪ್ರಶಸ್ತಿನ ನಂಗಡ ಕೊಡಗಲು ಸ್ಪೆಷಲಿ ಅಂಗಡ ಕೊಡವಕ್ಕೆ ನಾನು ಅರ್ಪಣೆ ಮಾಡಿರೋಳು.
ಹಿರಿಯ ನಾಗರಿಕ ವೇದಿಕೆ ಅಧ್ಯಕ್ಷ ಕೊಟ್ಟುಕತ್ತೀರ ಸೋಮಣ್ಣ, ಸಂಘದ ಉಪಾಧ್ಯಕ್ಷ ಮಂಡ್ಯಚಂಡ ಗಣೇಶ್ ಗಣಪತಿ, ಪ್ರಧಾನ ಕಾರ್ಯದರ್ಶಿ ಚೇಂದಿರ ಬೋಪಣ್ಣ, ಖಜಾಂಚಿ ಐನಂಡ ಮಂದಣ್ಣ, ಲೆಕ್ಕ ಪರಿಶೋಧಕ ಬೊಳಿಯಂಗಡ ದಾದು ಪೂವಯ್ಯ, ಮಾಜಿ ಅಧ್ಯಕ್ಷ ಚಕ್ಕೇರ ಸಂಧಿ ಸುಬ್ಬಯ್ಯ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಸಂದರ್ಭ ಹಾಜರಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಂಗಳವರು ಇವರು ಕಾಟಿಮಾಡ ಜಿಮ್ಮೆ ಆತ್ಮೀಯ.